ಯಾರದು? ಹಲೋ
ಏನೋ ಬರ್ತೀವಿ ಅತ್ತೆ ತೋರ್ಸ್ಬೇಕು ಅಂತ ನಾದ್ರೂ ಕರ್ಕೊ ಬರ್ಬಾರ್ದೇನೋ?
ಅಕ್ಕ, ಬೆಳಗ್ಗೆಯಿಂದ ಕರ್ಕೊಳಕ್ ಪುರ್ಸೊತ್ತಿಲ್ಲ ನಮಗೆ.
ಕೆರ್ಕೋಬೇಡ, ಕರ್ಕೊಂಬ ಒಂದ್ ಎರಡು ಎರಡು ಗಂಟೆ ಟೈಮು. ಹಾ, ಎಷ್ಟ್ ದಿನ ಆಯ್ತು ನಾನ್ ನೋಡಿ.
ಆಗಿಲ್ಲ.
Hi, how are you?
ಕರ್ಕೊಬ ಅಂತ ಹೇಳಿದ್ರೆ ಮಾತ್ರ ಕರ್ಕೊ ಬರೋದು.
ಈಗ ಮಲ್ಕೊಂಡಿರ್ತಾನಣ್ಣ ಅಕ್ಕ.
ಎಲ್ಲದು ಈಗ ಬೀಳೋ ಟೈಮು. ದುಬೈ ಚಾಕ್ಲೇಟ್ಸ್ ಬಾವ.
Dubai local chocolate ಅಲ್ಲಿ.
ಒಂದು ಮಂತಲ್ಲಿ ಎರಡೆರಡು ಫಾರಿನ್ ಟ್ರಿಪ್ಪು.
ಆமா.
ಇವತ್ತಿನ ಮಧ್ಯಾಹ್ನದ ಊಟ
ಚಿನಿ, ಇದು ಎಳಿ ಚಿನಿ.
ಹಾಂ.
ಭಾವ ತಂದಿರೋ ಬಿರಿಯಾನಿ, ನಂದನಾಸ್ ಬಿರಿಯಾನಿ. ಅವ್ರಿಗಿರೋ ಹನ್ನೊಂದುವರೆ ಫ್ಲೈಟ್ಗೆ ಈಗ ಹೊರಡ್ತಾ ಇದ್ದಾರೆ. Welcome back welcome back to welcome back to
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಇವತ್ತಿನ ದಿನ ಲೇಟಾಗಿ ಶುರುವಾಗಿದೆ ನಮಗೆ, ಯಾಕಂದರೆ ಬೆಳ ಬೆಳಗ್ಗೆ ಸಿಕ್ಕಾಪಟ್ಟೆ ಕೆಲಸಗಳನ್ನ ಮಾಡಿಬಿಟ್ಟು ಅದಕ್ಕೋಸ್ಕರ ನಾವು ಲೇಟಾಗಿ ಶುರುವಾಗಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ. ಆದರೆ ನಾವು ಬೇಗನೆ ಶುರು ಮಾಡಿದ್ದೀವಿ. ವೀಡಿಯೋ ಲೇ ಶುರು ಮಾಡಿದ್ದು ಲೇಟ್ ಆಯಿತು, ಹನ್ನೆರಡುವರೆ. ಇವತ್ತಿನ ಸ್ಪೆಷಲ್ ಏನಂತಂದರೆ, ಚೆನ್ನೈಯಿಂದ ಅಕ್ಕ ಭಾವ ಬರ್ತಾ ಇದ್ದಾರೆ ಅವ್ರು. ಯಾಕಂದರೆ ಆಸ್ಟ್ರೇಲಿಯಾ ಪಾಪ ಹೋಗ್ತಿರೋದು, ಸಾರಿ ಮಲೇಷಿಯಾ.
ಮಲೇಷಿಯಾ ಯಾಕೆ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಅಂತ ಇಟ್ಕೊಂಡಿದ್ದೀರ?
ಇಲ್ಲ ಮಗನ, ಅದು ಮರ್ತೈತೆ ಅಷ್ಟೇ, ತುಂಬ ಕನ್ಫ್ಯೂಷನ್ ಆಗ್ತಾಯಿದೆ ಅದಕ್ಕೆ.
ಮತ್ತೆ ಇದು ಆಸ್ಟ್ರೇಲಿಯಾಗಲ್ವಾ? ಆಸ್ಟ್ರೇಲಿಯಾಗಲ್ವಾ?
ಅವರು ಮಲೇಷಿಯಾಗೆ ಹೋಗ್ತಾ ಇದ್ದಾರೆ. ಸೊ ಮಲೇಷಿಯಾಗೆ ಹೋಗೋಕ್ಕಿಂತ ಮುಂಚೆ ಅವ್ರು ಇಲ್ಲಿ ಬಂದು ಕಾರ್ ಬಿಟ್ಟು ಹೋಗ್ತಾರೆ, ಯಾಕಂದರೆ ಏರ್ಪೋರ್ಟಲ್ಲಿ ಅಲ್ಲೆಲ್ಲ ಬಿಟ್ಟರೆ ಗೊತ್ತಲ್ಲ ನಿಮಗೆ. ಸೊ ಹಾಗಾಗಿ ಅವರು ಮಲೇಷಿಯಾಗೆ ಹೋಗ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಇಲ್ಲಿಗೆ ಬಂದುಬಿಟ್ಟು
ನಾನು ನೆನ್ನೆ ಏನ್ ಮಾಡಿದೆ ಅಂದ್ರೆ, ಬೀಳಿಸ್ಕೊಂಡ್ ಬಂದಿದ್ದೀನಿ, ಹುಡ್ಕಕ್ ಹೋಗ್ತಾ ಇದೀನಿ ಅಂತ ಹೇಳಿ.
ನೀ ಏನು ಮಾಡಿದೆ? ಏನೇನು
ನೆನ್ನೆ ಬೀಳಿಸ್ಕೊಂಡ್ ಬಂದಿದ್ದೀನಿ
ಏನು ಬೀಳ್ಸ್ಕೊಂಬಂದೆ?
ಕವರು, ಅದನ್ನ ಹುಡ್ಕಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿ.
ಹಾಂ ಹಾಂ ಹಾಂ. ಸೊ ನೆನ್ನೆ ಈ ಥರ ಕವರ್ಸ್ ಎಲ್ಲ ತೊಗೊಬಂದೆ. ಹೋ ಅದೇ ಹೋಗಿದ್ವಲ್ಲ ಶಾಪಿಂಗ್ಗೆ, ಅಲ್ಲಿಂದ ತೊಗೊಬಂದಿದ್ದ ಕವರ್ಸು ಎಲ್ಲ ಬೀಳ್ಸ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ಮತ್ತೆ ಹುಡ್ಕಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು
ಅವ್ನು ಈಶು ಕರ್ಕೊಂಡು ಹೋಗ್ತೀರಾ ಹಂಗೆ?
ಏ ಎಸತಿ ಕರ್ಕೊಂಡು ಹೋಗೋದೆ ಅವನ್ನ
ಏ, ಕರ್ಕೊಂಡು ಹೋಗಿದ್ರ ಬೆಳಗ್ಗೆ ಇಲ್ವಾ ಗೊತ್ತಿಲ್ಲ ನನ್ಗೆ.
ಪಾಪ. ಯಾರದು? ಹಲೋ, ನಾನು ಇಲ್ಲಿ ಇಲ್ಲೇ ಇರ್ತಾನೆ, ಇಲ್ಲಿರಲ್ಲ ನಾವು.
ಇಲ್ಲ ನಾನು ಏ
ಹಾಂ,
ಓ ಬಾಬಾ, ಇಷ್ಟು ಇಷ್ಟು ದೊಡ್ಡ ಲಗೇಜಾ?
ಎರಡು ಮೂರು ಜನ ಅಲ್ಲ.
ಮೂರು ಜನಕ್ಕೆ.
Hi, how you?
Hello, I'm good, how you?
ನಿಜವಾಗ್ಲೂ ಇಲ್ವಾ ನಾವು?
ಇಲ್ವಾ?
ಏನೋ ಬರ್ತೀವಿ ಅತ್ತೆ ತೋರ್ಸ್ಬೇಕು ಅಂತ ನಾದ್ರೂ ಕರ್ಕೊ ಬರ್ಬಾರ್ದೇನೋ?
ಅಕ್ಕ, ಬೆಳಗ್ಗೆಯಿಂದ ಕರ್ಕೊಳಕ್ ಪುರ್ಸೊತ್ತಿಲ್ಲ ನಮಗೆ.
ಕೆರ್ಕೋಬೇಡ, ಕರ್ಕೊಂಬ ಒಂದ್ ಎರಡು ಎರಡು ಗಂಟೆ ಟೈಮು.
Where's Moles?
ಮೋಳಿ ಸ್ನಾನಕ್ಕೆ ಹೋಗಿದ್ದಾಳೆ.
Oh, it's not.
Full back to back. ಅದು ಊರಿಗೆ ಹೋಗಿದ್ವಲ್ಲ ಅಕ್ಕ, ಅಲ್ಲಿರೋ ಮೈಸೂರಿಗೆ ಹೋಗಿದ್ದು ಎಲ್ಲ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು.
ಮೈಸೂರು.
ಗೊತ್ತು,
ಹಾಂ,
ಅದೇನು ಇವತ್ತೇ ಬೇಕು, ಇವತ್ತೇ ಲಾಸ್ಟ್ ಡೇಟ್, ಇವತ್ತೇ ಲಾಸ್ಟ್ ಡೇಟ್ ಅಂತ ಸಾಯ್ತಾವ್ರೆ ಎಲ್ಲರೂ.
ಆದ್ರೂ ಇನ್ನೇನ್ ಮತ್ತೆ.
ಅದೇ ಪ್ರಾಬ್ಲಮ್.
ಏನು ಚಿನ್ನ ಬಿತ್ ಆ
ನೀನು என்னோட
ಎಲ್ಲದು ಈಗ ಬೀಳೋ ಟೈಮು, ಹೊಸ ರೀಗ್ರೋತ್ ಆಗುತ್ತೆ ಎಲ್ಲನೂ.
ಇದು ಒಂದು ಇದು ಮಚ್ಚ, ಇದು ನಿಮಗೆ.
ಹಾಂ ಬಾವ.
ಇದು ಮೈಸೂರಿಗೆ ಇಲ್ಲೇ ಇರ್ತೀನಿ. ಚಾಕ್ ಚಾಕ್ ಚಾಚೆಟ್ ಹಾಂ, ದುಬೈ ಲೋಕಲ್ ಚಾಕ್ಲೇಟ್ ಅಲ್ಲಿ ಫೇ ಚಿ ಸ್ಪೆಷಲ್ ಅದು.
ಚಾಕ್ಲೇಟ್ಸ್, ದುಬೈ ಚಾಕ್ಲೇಟ್ಸ್ ಬಾವ. ಹ್ಞೂ ಹ್ಞೂ. ಸ್ಪೆಷಲ್. ಪಾಪ ಮರಿದಂಗೆ ಕಳಿಸ್ಬಿಡು, ಮರಿದಂಗೆ ಕಳಿಸ್ಬಿಡು.
ಅದಲ್ಲಿ ಕೊಡ್ತೀರಾ ಬಟ್ಟೆ ಹಂಗೆ?
ಇದಾ
ಅದಲ್ಲ.
ಮಚ್ಚ, ಗಾಡಿ ಅಲ್ಲಿ
ಯಾವ ಗಾಡಿ ಬಾವ?
ನಮ್ಮ ನನ್ನ ಗಾಡಿ ಫ್ರಂಟಲ್ಲಿ.
ಅಲ್ಲೇ ನಿಲ್ಸಿ.
ಓಕೆನಾ?
ಹ್ಞೂ ಬಾವ, ನೋ ಪ್ರಾಬ್ಲಮ್.
ನಾ ಗಾಡಿ ಇಲ್ಲೇ.
ಯಾವ್ದಾದ್ರು ಎಕ್ಸ್ಟ್ರಾ ಒಂದು ಕವರ್ ಐತ ಮೊನ್ನೆ
ಕವರಾ ನೋಡ್ತೀನಿ ಅಕ್ಕ.
ಕವರ್ ಆ ಥರದ್ದು.
ಹಾಂ ಬಾವ, ನೋ ಪ್ರಾಬ್ಲಮ್.
ಏ,
ಸರಿ ಬನ್ನಿ, ಹೋಗಿ ನೋಡ್ಕೊಂಬರೋಣ ನನಗೆ.
ಎಲ್ಲಿ?
ಹಾಂ, ನಾನು ಇಲ್ಲಿ ಫೋರ್ ಮಿನಿಟ್ಸ್ ಹತ್ತು ಅಷ್ಟೇ.
ಹಾ, ರೆಡಿ.
ಅಂತ ಹೇಳಿಲ್ವಲ್ಲಕ್ಕ?
ಅದು ಅಂಡರ್ಸ್ಟುಡ್ ಕಣೆ.
ಅಂಡರ್ಸ್ಟುಡ್ ಆಗಿಲ್ವಲ್ಲ.
ಹಾ, ಎಷ್ಟು ದಿನ ಆಯ್ತು ನಾನು ನೋಡಿ.
Hi, how are you?
ಕರ್ಕೊಬ ಅಂತ ಹೇಳಿದ್ರೆ ಮಾತ್ರ ಕರ್ಕೊಬರೋದು.
ಈಗ ಮಲ್ಕೊಂಡಿರ್ತಾನಣ್ಣ ಅಕ್ಕ ಅವನು ನಾಲ್ಕು ಗಂಟೆವರೆಗೂ.
ಅವ್ನು ನನ್ನ ಮಗ ಹೇಳ್ಕೊ ಬಂದ ಮಲಗಿರ್ತಾನಲ್ವಾ ಅಂತ.
ಹ್ಮ್ ನಾನು ಇರ್ತಾನ ಇರ್ತಾನ.
ಚಿನ್ನಿ, I miss you baby.
ಏ ಉತ್ಸವದಲ್ಲಿ ಬಾವ ನಿಮ್ಮ ನೀವಿಲ್ಲ ಅಂದ್ರೆ ಅದೊಂದು ಕಳನೇ ಇರೋದಿಲ್ಲ ಟಕ್ಕಂತ.
ನನ್ ನನಗೂ ಒಂದೇ ಫಸ್ಟ್ ಟೈಮ್ ನಾವು ಮಿಸ್ ಮಾಡಿದ್ದು.
ಹ್ಞೂ ಹ್ಞೂ ಹಾಂ.
ನಾನು ಅಮ್ಮೂನು ಫಸ್ಟ್ ಟೈಮ್, ಆದಿಯೂ ಫಸ್ಟ್ ಟೈಮ್, ಎಲ್ಲರೂ ಫಸ್ಟ್ ಟೈಮ್ ಬಂದು.
<laughs> ಬಟ್ ಅದೊಂದು ಕೊರತೆ ಬಿಟ್ಟು ಮಿಕ್ಕಿದೆಲ್ಲ ಚೆನ್ನಾಗಾಯಿತು.
ಸೂಪರ್ ಆಗಿತ್ತಲ್ಲ.
ಆಮೇಲೆ ಪುಷ್ಪಕ್ಕೂ ಮಿಸ್ಸಿಂಗ್ ಆಗಿ ಸರಿ, ಅದನ್ನು ಒಂಥರ ಅವ್ರು ಇದ್ರೆ ಕೊಕ್ಕೊ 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 ಅಂತ ನಗಾಡ್ತಾ ಇದ್ರು <laughs> ಸೌಂಡು.
ಹಾ, ಅದು ಸೌಂಡ್, ಆಮಾ, ಸೌಂಡ್ ಸಪ್ರೇಟಾಗಿ ಬರುತ್ತೆ.
ಚೆನ್ನಾಗಿತ್ತು ಅದು.
ಏನು?
ಪಾಪ ಅದು ಫಾರ್ವರ್ಡ್ ಮಾಡ್ಬಿಡ ಸ್ಕ್ರಿಪ್ಟ್ ಅವ್ರಿಗೆ.
Hello, hi.
ಯಾರು?
Yeah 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 I'm sending
courier book ಮಾಡೋದಿಲ್ಲ, ಅದಿರ್ಬೇಕು ಅನ್ಕೋತೀನಿ.
ಒನ್ ಮಂತಲ್ಲಿ ಎರಡೆರಡು ಟ್ರಿಪ್ಪು, ಒನ್ ಮಂತಲ್ಲಿ ಎರಡೆರಡು ಫಾರಿನ್ ಟ್ರಿಪ್ಪು.
எது? ஆமா, லைಫಲ್ಲಿ ಫಸ್ಟ್ ಟೈಮ್.
ಸು ಹಾಂ,
ಇದು வந்து ಸತೀಶ್ தான் வந்து ಕನ್ಫರ್ಮಾக ಬರಬೇಕು.
ಅಪ್ಪ,
ಹೌದಾ?
ಆமா.
ಬಿರಿಯಾನಿ ಈಗ ತಿನ್ಬಿಡೋಣ, ರಾತ್ರಿಗೆ ಅದು ಇಟ್ಕೊಳ್ಳೋಣ.
<laughs> ಸರಿ.
ಅಲ್ಲ ಅಲ್ಲ, ಅದು
<laughs>
ಏ, ಅದು ಒಂದ್ ಒಂದೇ ಜಾಸ್ತಿ ಇರುತ್ತೆ.
ಚಿಕನ್ ಅಲ್ವಾ, ಡೈಜೆಸ್ಟ್ ಆಗುತ್ತೆ.
Maybe one by two also you can have one.
ಈಗ ಇದೆಲ್ಲ ಇದೆ, ರೆಡಿ ಆಗಿದೆ. ನೀವು ಯಾವ್ದು ಹೇಳ್ತೀರಾ ಅದು.
ಏ, ಇದು ಬಿಸಿ ಬಿಸಿ ಇರುತ್ತೆ, ಚೆನ್ನಾಗಿರುತ್ತೆ.
ಚಿಕನ್ ಬಿರಿಯಾನಿ. ಹ್ಞೂ.
ಯಾರೋ ಕಾಲ್ ಮಾಡಿದ್ರು, ಏನೋ ಏನು ಮಾತಾಡ್ತಿದ್ರು.
ಸಮ್ಮ ಫ್ಲೇವರ್.
ಓ ನಂದನಾಸ.
ಆದಿ வந்து ಹಾ, ನಾಗರ್ಬಾವಿ.
ಅಲ್ಲಿ ಹೋಗ್ಬಿಟ್ಟು ನಾಗರಬಾವಿಲಿ ತಿನ್ಕೊಂಬಂದಿದ್ದಾರೆ ಅವರು. ನಮಗೂ ತಗೊಂಡು ಬಂದಿದ್ದಾರೆ ಜೊತೆ.
ಓ
ಅಣ್ಣ, ಒಂದೇ ತರಬೇಕು ತಾನೇ ಅಣ್ಣ?
ಅದು ಅದೇ ರಾತ್ರಿಗೆ ಇಟ್ಕೋ ಅಷ್ಟೇ.
ನಾನು ಮಾತ್ರ ಕುಕ್ಡ್.
ಎಲ್ಲಿ ನೀನು ನೀನು ಇದು ಪಾಪ ಇದೆಲ್ಲ ಹೆಲ್ದಿ ಆಗಿರೋದು ರಾತ್ರಿ ತಿನ್ಬಿಡೋಣ ಕಣ.
ಏ,
ಅದೇ ಅದೇ.
ಹಾ, ಅಷ್ಟೇ.
ಎಷ್ಟು ಗಂಟೆಗೆ ಬಾವ ಫ್ಲೈಟು?
Eleven twenty ರಾತ್ರಿ.
ಓ ದೀಪ ಚಕ್ರ.
Eleven twenty, okay.
ಇಲ್ಲಿಂದ ಫೈವ್ ಟ್ವೆಂಟಿಗೆ ಒಂದು ಸ್ಟಾರ್ಟ್ ಆಗಬೇಕು ಕ್ಯಾಬ್.
ಎಷ್ಟು ಗಂಟೆಗೆ ಹೋಗ್ಬೇಕಕ್ಕ?
ಕ್ಯಾಬು, ಹಾಂ.
Five twenty, five thirty.
ನೀವು ಒಂದ್ಸರಿ ಯಾಕೆ ಯಾಕೆ ನೋಡಿ ಬಾವ, ಕ್ಯಾಬ್ ಎಷ್ಟು ಎಷ್ಟು ಅವರ್ ಬರುತ್ತೆ ಅಂತ.
I think one and half hours ಮೇಲೆ. ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಇಲ್ಲಿಂದ.
ಮೇ ಅಷ್ಟಕ್ಕಿಲ್ಲ, ಬರೀ ಫಾರ್ಟಿ ಫೈವ್ಗೆ one and half kilometre.
ಛೇ, one and half hours.
One and half, sorry, one and half hours.
ಹಾಂ, ಬೋಲಾ ಅಲ್ಲ ಓಲಾ ಕಮೋನ್ಸ್ತಾಸ್.
ಓಲ
ಬಿರಿಯಾನಿ ತಿಂತಾ ಇದ್ದೀನಿ ಅಂತ ಒಳ್ಳೊಳಾಗ್ತಾ ಇದೆ ಸ್ವಲ್ಪ.
ಯಾರು ನೀನಾ?
ಕೆಂಪೇಗೌಡ
ಓ ಓ ಓ ಜಲ್ಲೆಂದಿದೆ.
ಅಪ್ಪ, ಅಲ್ಲಿ ಇದರಲ್ಲಿ ಫ್ಲವರ್ ಇದೆ ಕೊಡಿ. ಫ್ಲವರ್ಸ್.
ಫ್ರಿಜ್ಜಲ್ಲ
ಹಾಂ
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ವಾ?
ಹಾಂ.
ಎಸ್ ಯು
ತಾ
ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ.
ತಗೋ ಮೇಡಮ್.
ಏಯ್ ಏಯ್,
ಕೆಂಪಗುಡ.
ಟರ್ಮಿನಲ್ ತ್ರೀ ಇಲ್ಲ, ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಇವತ್ತಿನ ಮಧ್ಯಾಹ್ನದ ಊಟ
ಚಿನಿ, ಇದು ಎಳಿ ಚಿನಿ.
ಹಾಂ,
ಭಾವ ತಂದಿರ ಬಿರಿಯಾನಿ, ನಂದನಾಸ್ ಬಿರಿಯಾನಿ.
ಅದು ಇದು ಹೆಂಗೆ ತಾರಿ ಬಿರಿಯಾನಿ? ಇಲ್ಲ ಇಲ್ಲ, ಸರಿ ಇದಲ್ವಾ? ಅದೇನು ಹಾರ್ಟ್ ಆಗಿದೆ.
ಎಸ್ ಬಿರಿಯಾನಿ ಸ್ಮೆಲ್ಲು.
ಹ್ಞೂ ಅಲ್ವಾ?
ಹ್ಞೂ, but it cannot be S S.
ಸಮಯ ಈಗ ಐದು ಗಂಟೆಗೆ ಹತ್ತು ನಿಮಿಷ ಇದೆ. ಅಕ್ಕ ಭಾವ ನಾವು ಎರಡು ಅವರು ಇಲ್ಲಿ ಸ್ಪೆಂಡ್ ಮಾಡಿದೆವು, ಒಂದಷ್ಟು ಇಲ್ಲಿ ಕೂಡ ಮಾಡಿದೆವು. ಅವ್ರಿಗಿರೋ ಹನ್ನೊಂದುವರೆ ಫ್ಲೈಟ್ಗೆ ಈಗ ಹೊರಡ್ತಾ ಇದ್ದಾರೆ. ಆ ಎರಡು ಅವರ್ ಗ್ಯಾಪಲ್ಲಿ ನನ್ನ ಅಳಿಯ ಒಂಚೂರು ನಿದ್ದೆ ಮಾಡ್ಕೊಂಡ, ಇನ್ನು ನಿದ್ದೆ ಮಾಡಿ ಹೋಗಿಲ್ಲ ಅವನಿಗೆ. ಮೌಲಿ ಇನ್ನು ನಿದ್ರೆ ಮಾಡ್ತಾಯಿದ್ದಾಳೆ, ಈಗ ಒಂಚೂರು ಇದ್ಲು.
ಫೋನ್ ಕೊಡಿ.
ಫೋನ್ ಬೇಕಾ?
ಇದು ಅಪ್ಡೇಟ್.
ಯಾ. ಆದರೂ ಬಾಬಾ ನೀವು ನಿಜವಾಗ್ಲೂ ಸಣ್ಣ ಆದ್ರಿ. ತರ್ಟೀನ್ ಕೆ ಜಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ? ಆ್ಯಂಡ್ ಎಷ್ಟು ಹ್ಯಾಪಿಯಾಗಿದ್ದೀರ ನೀವು.
ತುಂಬ ಹ್ಯಾಪಿಯಾಗಿದ್ವಿ.
<laughs> ತುಂಬ ಡ್ರೆಸ್ ಮೋಸ್ಟ್ಲಿ ಹಳೆ ಡ್ರೆಸ್ಸೆಲ್ಲ ಆಗ್ತಾಯಿದೆ ಅನ್ಸುತ್ತಲ್ಲ ಇವಾಗ.
ತುಂಬ ಕಷ್ಟಪಟ್ಟು ಮಾಡಿದ್ವಿ ಈ ಫೈಟ್ ಜಾಸ್ತಿ.
ಐದು ವರ್ಷದಿಂದ ತಗೊಂಡಿದ್ಮೇಲೆ ಹಾಕೊಬಂದು ನಿನ್ ಸ್ಟೈಲ್ ತೋರಿಸ್ತಾನೆ ನಾನು.
<laughs>
ಹಾಂ, ಅದು ಒಂದು ಎಲ್ ಎಲ್ ಶರ್ಟ್.
ಹ್ಞೂ ಹಾಂ ಹಾಂ ಎಲ್ ಸೈಜ್ದು.
ಎಲ್ ಬ್ರ್ಯಾಂಡ್ದು ಒಂದು ಡಿಫ್ರೆನ್ಸ್ ಇರುತ್ತೆ, ಬಟ್ ಆ ಶರ್ಟ್ ಟೂ ತೌಸಂಡ್ ಟ್ವೆಂಟಿಯಲ್ಲಿ ತಗೊಂಡಿರೋದು.
ಹ್ಞೂ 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 ಇದು ಹೊಸದಾ? ಹಳೆ ಹಳೆ ಓಕೆ ಓಕೆ, ದುಬೈಲಿ ಈ ಶೂಟ್.
ಇದು ಹೊಸದದು. ಇದು ಈ ಶೂಟ್ಗೋಸ್ಕರ ಒಂದು ಇಲ್ಲಿ ನಾವಿಬ್ಬರು ಒಂದು ಮಾಡಿದ್ವಲ್ವಾ.
ಹಾಂ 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 ಆದರೂ ಸಮ್ಮರ್ ಡಿಫ್ರೆನ್ಸ್ ಭಾವ.
ಹಂಗೆ ಕಾಣುತ್ತೆ. ಬಟ್ ನೀವು ವರ್ಕೌಟ್ ಎಲ್ಲ ಮಿಸ್ ಮಾಡ್ತಾ ಇಲ್ಲ ಅಲ್ಲ?
ಇಲ್ಲ, ಅಲ್ಲೋಗಿ every day ಒಂದು workout ಮಾಡಿದ್ದೀನಿ ಅದಕ್ಕೆ.
Workout daily workout consist eighty days consistency.
ಊಟ ಎಲ್ಲ ಚೆನ್ನಾಗಿ ತಿಂದೆ, ಬಟ್ ವರ್ಕೌಟೇ ಇಂಪಾರ್ಟೆಂಟ್.
ಹಾಂ ಅಲ್ವಾ?
ನನಗೆ ವೆಯ್ಟ್ ಜಾಸ್ತಿ ಆಗಿಲ್ಲ, ಅಷ್ಟೊಂದು ಕಮ್ಮಿ ಆಯಿತು,
ಹ್ಞೂ ಆ್ಯಂಡ್ ಎನರ್ಜಿ ಕೂಡ ರೀಗೇನ್ ಆಗಿದೆ ಅಲ್ಲ?
ರೀಗೇನ್ ಆಗಿದೆ.
<laughs>
ಡ್ರೆಸ್
ಚನೋ
ಬಾ
they are leaving.
அம்மா, இப்போ புக் பண்ணிட்டுமா? எவ்வளோ நேரம் ஆகும் தெரியாது.
ಹ್ಞೂ
பெரிய
ಏನವ?
ಇದು
அது எடுத்துக்கிட்டா.
ಹ್ಞೂ ತಗೋ ಅಂದರು. ಆ ಎಕ್ಸೈಟ್ಮೆಂಟಲ್ಲಿ ಸೈಜೇ ನೋಡಿಲ್ಲ ಅವನಿಗೆ.
ಚಪ್ಲಿನ ಇದನ್ನೇ ಹಾಕೊಂಡು ತಿರ್ಗಾಡ್ತಿದ್ಯಾ ಮತ್ತೆ?
ಅದು ಸ್ವಲ್ಪ ಇದು ಚಿಕ್ಕದು, ದೊಡ್ಡದು ತಗೊಂಡಿದ್ದೀನಿ, ನಿಮ್ಮ ಸೈಜ್ ತಗೊಂಡಿದ್ದೀನಿ.
ಮ್ಯಾಕ್ಸ್ ತಾನೇ ಇದು? ನೋಡಿದೆ ನಾನು. ಮಾ, ನನ್ನ ಕಾಲೇ ಆದಿನ ಕಾಲ್ ಸೈಜು, ನನ್ನ ಸೈಜ್ ನೀನು.
ಹೈ ವೈ ಇವನೆಲ್ಲ ಬಂದವನೇ?
ನನಗೆ ದೊಡ್ಡದಾಯ್ತು, ನಾನು ದೊಡ್ಡದಲ್ಲ.
ಇಲ್ಲಿ ನೋಡಿ ನೀವು,
ಸಿ,
ಹೌದಾ?
ಅವನು ಬರ್ತಾನೆ.
ನೀನು ನಾನು ಅಮ್ಮ ಕಾವ್ಯ ಎಲ್ಲ ಒಂದೇ ಸೈಜು.
ನಿಮ್ದು ಎಷ್ಟು? ಸಿಕ್ಸಾ?
ಫೈವ್ ಇಲ್ಲ, ಈ ಈ ಶೂ ಫೋರ್ ನಂದು.
ಅದು ಮಲೇಷಿಯಾ ಚಳಿನಾ?
ಆರ್ಯನ್ಗೆ ಎರಡು ಶೂ ಐತೆ, ನನ್ನ ಹತ್ರ ಶೂ
ಓ ಕರೆಕ್ಟ್ ಅಲ್ಲಿ.
இது இதுக்காக ಫ್ಲೈಟ್,
ನಾನು ಚೇಂಜ್ ಮಾಡ್ಕೊಂಡು ಹಾಕೊಂಡು.
ಹ್ಞೂ
அதில் ಚಳಿ ಇರುತ್ತೆ, ಅದಕ್ಕೋಸ್ಕರ. ಅದು ದುಬೈல ಚಳಿ.
ಹಾಕು ಹಾಕು ಆಯ್ತು.
ಹ್ಞೂ
ಹಾಕೊಂತೀರ ಹೇಳೋದು.
Moulya, take care of yourself. I see you very soon. Bye.
Next time ಬರ್ಬೇಕಾದ್ರೆ ನಾನು ಅಳಿಯನ್ ದಯವಿಟ್ಟು ಕರ್ಕೊಂಬಾರ. ಮರ್ತ್ಕೊಂಡ್ಬಿಟ್ಟೆ ಕಣೆ ನಾನು. ಅದೆಲ್ಲ. ಬಾಯ್.
ಬಾಯ್ ಬಾಯ್.
Take care. ನೋಡಿ ನಲ್ಲ ಆಡು ಕಾಚು.
ಎಲ್ಲ ಹೊಸ ಬಟ್ಟೆ, ಹೊಸ ಬ್ಯಾಗ್ ಸ್ಮೆಲ್ ಹೆಂಗೆ ಬರ್ತಾ ಇದೆ ಗೊತ್ತಾ?
ಇದು ಹೊಸದು, ಇದು ಹಳೇದು.
ಅಷ್ಟೇ, ಇದು ಮಿಕ್ಕಿದೆಲ್ಲ ಹಳೇದೆ ಕಣಲ್ಲೋ.
ಹಳೇದೆ.
ಇದು ದುಬೈಲಿ ತೊಗೊಂಡಿದ್ದಾ?
ನೋ, ಇಲ್ಲೇನೆ ಶಾಪರ್ ಸ್ಟಾಪ್ ಅಲ್ಲಿ ತಗೊಂಡಿದ್ದು.
ನೋ, ಇಲ್ಲ.
ಚೆನ್ನಾಗೈತೆ. ಈ ಬ್ಯಾಗು
ಇದು ಈ ಬ್ಯಾಗ್ ಇಲ್ಲೇ ಅಮೆಝಾನ್.
ಬ್ಯಾಗ್ ಅಮೆಜಾನ್ನಲ್ಲಿ ತಗೊಂಡಿದ್ದು.
ಇಲ್ಲ, ಸೆಕೆಂಡ್ ಫ್ಲೋರು ಕೆಳಗಡೆ ಹೋಗ್ಬಿಡ್ತೀವಿ ಬನ್ನಿ.
ಸಾರಿ.
ಛೀ,
ಹಾಕು.
இல்லடா, அங்க இங்க இஷா எப்பவுமே வருவான்ல, அது ஞ- ஞாபகம்.
ನಾಯಿ.
ம்.
ಈಶಾ ಅಲ್ಲ, ಈಶಾ.
ஈஷா ஈ
ಒತ್ತಿ ಜಿ.
ஐயோ, ஜீனு அது அப்படியே ஸ்டாப் ஆயிடுமா? ಮತ್ತೆ
ಇಲ್ಲ, ನಾವು ಆಗಿಂದ ಒತ್ತೇ ಇಲ್ಲ ಬಾವ, ಅವ್ರು ಒತ್ತಿದ್ಕೆ ಕೆಳಗಡೆ ಬಂದಿದ್ದದು.
ஆ okay. O T P six eight two zero. ம், ಮಾಡು.
Bye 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 bye, see you, bye bye.
ಅವ್ರನ್ನ ಕಳಿಸಿ ಬಂದಿದ್ದಾಯಿತು. ಬಟ್ ಪಾಪ ನಾ ಅವಾಗೇನೋ ಆ ಚಪ್ಪಲಿ ಬಗ್ಗೆ ಹೇಳ್ತಿದ್ದಲ್ಲ, ಏನು ಹಠ ಮಾಡಿ ತೆಗೆಸ್ಕೊಂಡಿದ್ದು ಏನು ಏನಂತಿದ್ರು?
ಅಲ್ಲ ರೀ, ಅವತ್ತು ನೀವು ಬಿಲ್ಲಿಂಗ್ ಕೌಂಟ್ರಿಗೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ರಾ?
ಹಾಂ ಹ್ಞೂ ಹ್ಞೂ
ನಾನು ಚಪ್ಪಲಿ ತೊಗೋಬೇಕು ಚಪ್ ಅಂದ್ಬಿಟ್ಟು ಅದನ್ನು ಮರ್ತೇ ಹೋಗ್ಬಿಟ್ಟಿದ್ದೆ. ಸಿಕ್ತು ನಂಗೆ, ಅದು ಇಷ್ಟ ಆಯಿತು.
ಹ್ಞೂ
ನನ್ನ ಸೈಜೇ ತೊಗೊಂಡಿಲ್ಲ ನಾನು, ತರ್ಟಿ ನೈನ್ ತೊಗೊಂಡಿದ್ದೀನಿ.
ಮತ್ತೆ ಹ್ಞೂ
ಅದು ತೋರ್ಸೋದು ನಾನು ನೀವು ಅಂದರೆ ಹಾಕ್ಬಿಟ್ಟೆ ಇದಕ್ಕೆ ಬ್ಯಾಗ್ಗೆ.
ಹ್ಞೂ ಹ್ಞೂ
ಸೈಜ್ ನೋಡ್ಬೇಕು ತಾನೇ,
ಹಂಗೆ ಹಾಕೊಂಡು ಓಡ್ತಿದ್ಯಾ?
ಹಂಗೆ ಹಾಕೊಂಡು ಅವತ್ತಿಂದ ಹಂಗೆ ಹಾಕೊಂಡು ಓಡಾಡ್ತಾಯಿದ್ದೆ.
ಇವಾಗ ಸತ್ಯ ವಿಷಯ ಹೇಳ್ತಾ ಇದೆಯಾ?
ಏನು ಇವಾಗ ಹೇಳಿದ್ರೆ ಭಯನಾ, ಹೊಡಿತೀರಾ? ಹಾಂ ಹಾಂ ಕತೆ ಹಿಂಗಿದೆ ನೋಡಿ.
ಹ್ಞೂ
ಅದಕ್ಕೆ ಶಾಪಿಂಗ್ ಮಾಡೋಕ್ಕೆ ಬಿಡಬೇಕು ಸುಮ್ಮನೆ ಸೈಲೆಂಟಾಗಿ.
ಈಗಲೂ ನಾನೇನ ಕಲ್ಪ್ರಿಟ್ಟು?
ಅಲ್ಲ, ಅದು ತೊಗೊಂಬಿಟ್ಟು ಅದು ತಗೊಂಡು ಹಾಕೊಂಡು ಹಾಕೊಂಡ್ಮೇಲೆ ರಿಯಲೈಸ್ ಆಗ್ತೈತೆ ಯಾಕೆ ಲೂಸ್ ಲೂಸ್ ಆಗಿದೆಯಲ್ಲ ಅಂತ. ಈ ಮಕ್ಳುಗಳು ದೊಡ್ಡವ್ರ ಚಪ್ಪಲಿ ಹಾಕೊಂಡು ಓಡಾಡಲ್ವಾ, ಹಂಗೆ ಕಾಣಿಸುತ್ತದು.
ಹ್ಞೂ ಸಮಯ ಸಮಯ ಇವಾಗ ಎಂಟು ಗಂಟೆ ಹಂಗೆ ಹತ್ತು ನಿಮಿಷ ಇದೆ. ಮಧ್ಯಾಹ್ನ ಮಾಡಿದ್ದು ಊಟನ ಈಗ ರಾತ್ರಿ ತಿಂತಾಯಿದ್ದೀವಿ. ವಾವ್, ಏನೋ ಎಷ್ಟು ಡೆಲಿಷಿಯಸ್ ಆಗಿ ಮಾಡಿದ್ಯಾ
ಯಾವುದನ್ನು
ಇದನ್ನು.
ಸರಿ ಬನ್ನಿ ತಿನ್ನೋಣ, ಫಿಲಮ್ ನೋಡ್ಕೊಂಡು ಚೆನ್ನಾಗಿರುತ್ತೆ.
ಡೆಲಿಷಿಯಸ್ ಫುಡ್. ಹಾಂ, ನನ್ನ ಕಣ್ಣು ಅವಳ ಕಣ್ಣು ನೋಡ್ಕೊಂಬಿಡಿ. ಈಗ ತಾನೇ ಅಲ್ಲೈತೆ ನೋಡಿ, ಮುಗಿಸ್ತೀನಿ. ಇಲ್ಲಿ ಫುಲ್ ಕ್ಲಿಯರ್ ಆಗಿದೆ ನೋಡಿ ಇದು. ಆಫ್ ಮಾಡೋಣ. ಭಾಗ್ಯವಂತರು ಸಿನಿಮಾ ನಿನ್ನೆ ಶುರು ಮಾಡಿದ್ದು, ಇವತ್ತು ಮುಗಿಸೋದು. ಅರ್ಧ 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 ನೋಡಿಕೊಂಡು. ಹೂ, ಆ ಕ್ಲೈಮ್ಯಾಕ್ಸಲ್ಲಂತೂ ಒಬ್ಬ ತಲೆಯಲ್ಲಿ ಹಿಡ್ಕೊಂಬಿಡ್ತು ನನಗೆ. ಅಂದರೆ ನನ್ನ ಸಿನಿಮಾ ನೋಡಿ ನಂಗೆ ತುಂಬ ಜನ ಅತ್ತಿದ್ದಾರೆ ಹಾಗೆ ಹೇಗೆ ಅಂತ ಹೇಳಿದ್ದಾರೆ. ಬಟ್ ನಾನು ಇದೊಂದು ಸಿನಿಮಾ ನೋಡಿರಲಿಲ್ಲ ರಾಜ ರಾಜಣ್ಣಂದು. ಏನೇನು ಮಾಡಬಾರ್ದು ಪೇರೆಂಟಾಗಿ ಎಲ್ಲರೂ ಸಖತ್ತಾಗಿ ಹೇಳ್ಕೊಟ್ಟವ್ರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅಂಥ ಆ್ಯಕ್ಷನ್ ಹೀರೋ, ರೊಮ್ಯಾಂಟಿಕ್ ಹೀರೋ, ಆ ಒಂದು ಏನು ದೇವ್ರ ಪಾತ್ರ ಎಲ್ಲ ಹಾಕ್ಬಿಟ್ಟು ಆ ಎಲ್ಲ ಥರ, ಅಂದರೆ ಪೌರಾಣಿಕ ಆಗಿರ್ಬೋದು, ಎಲ್ಲ ಥರ ಪಾತ್ರಗಳಾಕಿ ಈ ಥರನೂ ಪಾತ್ರ ಒಂದು ಅಂದರೆ ನೆಗೆಟಿವ್ ರೋಲ್ ಇದೊಂಥರ as a parent hero cum negative ಅನ್ನೋ ಥರನೇ ಅದು ಆ್ಯಕ್ಚುಲಿ. ಅಂದರೆ ಮಕ್ಕಳುಗಳು ಬೇರೆಯವ್ರುಗಳು ನೋಡಿದಾಗ ಎಂಥ ಕೆಟ್ಟ ಅಪ್ಪ ಇವರು ಅನ್ನೋ ಥರ ಅಂತ ಅನ್ಸೋಂಥ ಒಂದು ಕ್ಯಾರೆಕ್ಟ್ರು. ಈ ಥರದ್ದೆಲ್ಲ ಮಾಡಬಾರ್ದು, ಹಿಂಗೆ ಪೇರೆಂಟಿಗೆ ಹಿಂಗೆ ಇರಬಾರ್ದು ಅಂತ ಅಂದ್ಬಿಟ್ಟು ಆ ಥರ ಆಗಲೇ ಈ ಥರದ್ದೆಲ್ಲ ತಿಳ್ಕೊಂಡವರು ಮಾಡಿದ್ದಾರೆ ಭಾಗ್ಯವಂತರು ಸಿನಿಮಾ. ನೀವು ತುಂಬ ಜನ ನೋಡಿರ್ತೀರ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಇನ್ನೊಂದ್ಸರಿ ನೋಡಿ.
ಮರ್ತೋಗಿರುತ್ತೆ ಎಷ್ಟೊತ್ತಿಗೆ ನೋಡಿದ್ರು.
ನಮ್ಮ ನಮ್ಮಿಂದ ನಮ್ಮಿಂದ ನೀವು ಇನ್ನೊಂದ್ಸರಿ ನೋಡಿ.
ನಾನು ನೋಡಿದ್ದೆ, ಮರ್ತೋಗಿದ್ದೆ ನಾನು.
ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಿಕ್ಕಾಪಟ್ಟೆ. ನಾನಂತೂ
ಯಾವಾಗೂ ಅನಿಸ್ತಾ ಇರುತ್ತೆ, ಅದೇನೋ ಹೇಳದ್ನಲ್ಲ, ನಾಳೆ ಕಳೆದೋಗೋ ಜೀವನಕ್ಕೆ ಎಷ್ಟು ಪೇಚಾಡ್ತಿರ್ತೀವಿ, ಎಷ್ಟು ದ್ವೇಷ, ಎಷ್ಟು ಕೋಪ, ಎಷ್ಟು ಅಸೂಯ ಎಲ್ಲ ಪಡ್ಕೋತಾ ಇರ್ತೀವಿ. ಇಷ್ಟೇ.
Okay, See almost ನಮ್ಮದು ಧ್ರುವ ಥರನೂ ಹಾಗೆ ಇರೋದು.
Is what it is. ಹೌದು.
ಓಕೆ, ಇದಾಗಿತ್ತು ಇವತ್ತರ ವೀಡಿಯೋ. ಇದೇ ಫೀಲಿಂಗಲ್ಲಿ ಹಿಂಗೆ ಮಾಡ್ಕೊಂಡಿರ್ತೀನಿ, ಅದೇ ಮೋಸ್ಟ್ಲಿ ಕನಸು ಬರ್ತೇನೆ, ಗೊತ್ತಿಲ್ಲ. ಮುಂದಿನ ವಿಡಿಯೋದೆಲ್ಲ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ ಬಾಯ್.
ಬಾಯ್ ಬಾಯ್.
ತೋರಿಸಿಲ್ಮ ಪಾಪ ಅಲ್ವಾ? Next level.